ಕಲ್ಲಾನ ನೋಡು, ದೇವ್ರ ಇರೋ ಒಬ್ಬನ ನಾಮ ಹಲವು ಬಂದಾವಂದ್ರಿ.
ಹೌದು ಹೌದು. ಹೌದಲ್ಲ.
ಏನ ದೇವರಲ್ಲಿ ಬರ್ಕಾಗೈತೋ ಏನ ಭಕ್ತರ ಭಕ್ತಿ ಪರ್ಕಾಗ್ಯಾವೋ.
ಹಾ.
ಇವನ ಗುಡಿ ಒಳಗೆ ಹೋಗ್ಬೇಕಾದ್ರ ಗಂಟಿಲ್ಲ, ಈ ಪರಮಾತ್ಮನ ಗುಡಿ ಒಳಗೆ ಹೋಗ್ಬೇಕಾದ್ರ ಗಂಟಿ ಬೇಕ, ಮೂರ್ ಬಟ್ಟಿ ಬತ್ತಿ ಬೇಕ, ಹಣಿ ಮ್ಯಾಲ ಕೆಂಪು ಕುಂಕುಮ ಬೇಕ.
ಇಲ್ಲ ಇಲ್ಲ. ಬೇಕಲ್ಲ. ಬೇಕಲ್ಲ. ಬೇಕ ತಂಗಿ.
ಅಲ್ಲಾಗಿಲ್ಲ, ಬರೇ ಊದ ಅಟ ಸಕ್ರಿ ಬಾನ ಮ್ಯಾಗ ಒಂದು ಗಲಿಪ ನವಲಗಿರಿ ಪೂಚ.
ಇಲ್ಲ ಇಲ್ಲ. ಹೌದು. ಹಾ. ಏ ಎಷ್ಟು ಬೇಕ?
ನಿನ್ನ ಪೂಜೆ ಯಾಕೆ ಹಿಂಗ, ಇವನ ಪೂಜೆ ಯಾಕೆ ಹಿಂಗ?
ಹಾ ಬರೋಬರಿಲ್ಲ.
ಶಾನ್ ಯಾಕಂದ್ರ ದೊಡ್ಡ ಕಲಾವಿದ್ರ ಕೇಳತ್ತೀವಿ ನಿಮ್ಮನ್ನ.
ಏ ಬರೋಬರಿ.
ಏ ಕಲಾನದಿಂದ ಲೋಕ ಅಂದೆಲ್ಲ, ಅಲ್ಲ ಒಬ್ಬನ ಇದ್ದಂದ್ರೆ ಒಂದೇ ತರ ಪೂಜೆ ಆಗ್ಬೇಕಾಗಿತ್ತ, ಪರ್ಕಾಗಿತ್ತ ಪೂಜೆಗಳು.
ಹೌದಲ್ಲ. ಒಂದ. ಹೌದು ಹೌದು, ಫರಕ್ ಆದಲ್ಲ.
ಅವ ಏನ್ ಕಾರಣಕ್ಕಾಗ್ತಾವು, ಎಲ್ಲಿ ಹಿಡ್ಕೊಂಡು ಬಂದ?
ಹೌದು. ಇಲ್ಲ ಇಲ್ಲ.
ವರ್ಷಾನ ವರ್ಷ ಗಂಟ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರೆ ಶ್ರೀಶೈಲದೊಳಗ ಮೊದಲ ನಮ್ಮ ಪಾತಾಳ ಗಂಗಿಗೆ ಬರ್ಬೇಕು.
ಹಾ. ಬರ್ಬೇಕು ಬರ್ಬೇಕು.
ಹಾ, ಪಾತಾಳ ಗಂಗಿಗೆ ಬಂದ ಅಕ್ಕಿ ತ್ಯಾಕ ಉದ್ಧಾರ ಆದ ಬಳಕ ಹಿಂದಾಗಡಿ ಮಲ್ಲೈ ಭೇಟಿ ಆಗ್ತಾನ್ರಿ ಇವ್ರಿಗೆ.
ಎಲ್ಲ ಇಡೀ ಬ್ರಹ್ಮಾಂಡ. ಹಾ ಅವಾಗ ನೋಡ್ರಿ.
ಅನಕ ತಕ ಮಲ್ಲೈ ಸನೆ ಕರ್ಕೊಳಂಗಿಲ್ಲ.
ಇಲ್ಲ.
ಹಂಗ ಮೊದಲು ಇಲ್ಲಿ ಹೆಣ್ಮಕ್ಳ ತ್ಯಾಕ ಟಿಕೆಟ್ ಬುಕ್ ಆಗಬೇಕು.
ಹೌದು ಹೌದಲ್ಲ.
ಹಿಂದಾಗಡೆ ಎಂಟ್ರಿ ಬತ್ತು ನೋಡ್ರಿ, ಆ ಕಡೆ ಮಲ್ಲೈರಿ ಬರುವಲ್ಯಾಕ ಕಲ್ಲೈರಿ ಬರುವಲ್ಯಾಕ.
ಯಾರ್ಯಾಕೆ ಬರೋಲ್ಲ?
ಅದಕ್ಕ ಶಾನೆ ಬಾಳದಾರಿ ಅವರು ಬಿ ಗದಿ ಚಂದ ಬಾಳ ವಿಷಯ ಬಿಡುಗಡೆ ಮಾಡ್ತಾರೋ.
ಹೌದು. ಜನ ಅದಾರಲ್ಲ. ಏನ್ ಮಾಡ್ತಾರ?
ಅದಕ್ಕೆ ಹೇಳ್ತಾರ ಕವಿಗಳ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನಿಷತ್ತುಗಳ ಓದಿದವ್ರಿಗೆ ಸಹಿತ ದೇವರು ಸಿಕ್ಕಿಲ್ಲ.
ಏನಂತ ಹೇಳ್ತಾರ ತಂಗಿ? ಹೌದು ಹೌದು. ಸಿಕ್ಕಿಲ್ಲ ಸಿಕ್ಕಿಲ್ಲ.
ಅವ ದೇವ್ರ ಅದಾನ ಅಂತಂದ್ರೆ ಇದು ಹಾಲಲ್ಲಿ ಊರ ಕೈಯಾಗ ಹಿಡಿದು ತೋರ್ಸ್ರಿ ಅವ ಪರಮಾತ್ಮ.
ಹಾ ಬೇಗಲ. ಏನ್ ಕೈ ಅದಾವ, ಕಾಲದಾವ, ಏನದಾವ ಅವನ್ ಬಲಿ.
ಹಾ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡ ದ್ವೈತದಾನೋ ಏನ ಕೈಯ ಕಾಲ ಅವಂಗ ಅದಾವೋ ಏನ್ ಇಲ್ಲೋ, ಏನ ಕರ್ಗದಾನೋ ಬೆಳ್ಳಗದಾನೋ ಕೆಂಪಗದಾನೋ ಹಸಿರದಾನೋ, ಯಾವಂಗ ಕಂಡಾನ ಏನು ಮುಣಸ್ಯಾನ ಏನು ತಿನ್ಸ್ಯಾನ ಯಾರಿಗೆ ಭೇಟಿಯಾಗ್ಯಾನ?
ಹಾ ಹಾ. ಕರೆಕ್ಟ್. ಏನ್ ಹಳದಿ ಅದಾನು? ಬೇಕಲ್ಲ.
ಹಾ, ವಾದಿ ಮಾಡ್ಲಕ್ ನಿಂತೈತಿ ಅಂದ್ರ ಕುಸ್ತಿ ಪಳ್ಯಾಗ ಒಂದ್ ಪೇ ಅವ್ರದ್ರ ಗಚ್ಚಾಗಿರ್ಬೇಕು, ಒಂದ್ ನಮ್ಮದ್ರ ಗಚ್ಚಾಗಿರ್ಬೇಕು.
ಬೇಕ್ ಬೇಕ್ ಬೇಕ್. ಹೇ ಹೌದು ಹೌದು ತಂಗಿ.
ಅದಕ್ಕೆಪ್ಪ ಎಲ್ಲಾ ಕಡೆ ಹಾಡಿಕೆ ಮಾಡೋದು ಬೇರೆ, ಈ ಅಥಣಿ ತಾಲೂಕದಾಗ ಹಾಡಿಕೆ ಮಾಡೋದು ಬೇರೆಯಪ್ಪ.
ಹಾ. ಏ ಕರೆ ತಂಗಿ.
ಹಾ, ಯಾಕಡೆ ಗೊಳ್ಳ ಗೊಚ್ಚ ಕಟ್ಟದ ಕಡೆ ಯಾಕಾಗ್ಲಕ್ ಬರ್ತೈತಿ, ಇಲ್ಲಿ ಹಂಗಿಲ್ಲ.
ಇಲ್ಲಿ ನಡೆಯಂಗಿಲ್ಲ ಅದು.
ಇಲ್ಲಿ ಮನಿಗೆ ಇಬ್ಬಿಬ್ರು ಶಾನ್ಯಾರ ಅದಾರ, ಡೋಲಿನ ಪದವ್ರು ಕೇಳ ಅದಕ್ಕೂ ತಯಾರ, ಭಜನಾದವ್ರನ್ನ ಕೇಳ ಅದಕ್ಕೂ ತಯಾರ, ಪಾರಿಜಾತ ಕೇಳ ಅದಕ್ಕೂ ತಯಾರ.
ಶಾಣ್ಯರ. ಹೌದು ಹೌದು. ಹೌದಲ್ಲ. ಅದು ಗೊತ್ತ.
ಬಾಳ ಬಾಳ ಇಲ್ಲೇ ದೂರ ದಾಟಿದ್ರ ಅಥಣಿ ಬಿಟ್ಟು ಒಂದ್ ಇಪ್ಪತ್ತೈದು ಕಿಲೋಮೀಟರ್ ದಾಟಿದ್ರ ಬಾಳಿಗೆರೆ ಊರ ಅಪ್ಪನ ವಸ್ತಾರ ದೊಡ್ಡ ಕವಿಗಾರ ಊರಾಗಿ ಹೋಗ್ಯದಾರೆ ಅದು.
ಹಾ. ಖರೆ ಖರೆ ಖರೆ.
ಹಾ, ಹಂಗ ಶಾನ್ಯಾರ ಊರ್ ಬಂದೈತಿ.
ಹೌದು ಹೌದು.
ಅದಕ್ಕೆ ಹೇಳ್ತಾರೋ ಇವತ್ತು ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ, ಗದ್ದದ ಕುಸ್ತಿ ಆಗಬಾರ್ದು.
ಹಾ. ಏ ಆಗ್ಬಾರ್ದಲ್ಲ.
ಅದಕ್ಕೆ ಹೇಳ್ತಾರೋ ಜ್ಞಾನಿಕೋ ಜ್ಞಾನಿ ಮಿಲತದೋ ಬಾತ, ಗದ್ದೆಕೋ ಗದ್ದ ಮಿಲತದೋ ಲಾತ.
ಏನಂತ? ದೋಲಾತ.
ಜ್ಞಾನದ ಕುಸ್ತಿ ಆಗ್ಬೇಕು ವಿನಃ ಗದ್ದದ ಕುಸ್ತಿ ಆಗಿರಬಾರ್ದು.
ಆಗಿರ್ಬಾರ್ದು.
ಶಾನ್ಯದಾರಿ ಅವರು ಬಿ.
ಶಾಣೆ ಅದಾರ.
ಅದಕ್ಕೆ ಈಗೇನ್ ಹೇಳ್ತಾರೆ ಕವಿಗಳು, ನಾವೇ ದುಡಿದು ನಾವೇ
ಏನಂತ ಹೇಳ್ತಾರ ತಂಗಿ? ಊಟ ಮಾಡುವಾರು. ಹೌದಲ್ಲ.
ಏ ನಿಮ್ಮ ದೇವರ
ಪಾಲೇನೈತಿ.
ಏ ನಮ್ಮ ಸುಖ ದುಃಖ ನಾವೇ
ನಾವೇ ನೋಡತೀವ ನಿಮ್ಮ ದೇವರ ಎಲ್ಲೈತಿ ಮೋದಿ ಕುಂತ ಕೇಳಕೋತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ.
ನಾವೇ ನೋಡತೀವ ನಿಮ್ಮ ದೇವರ ಎಲ್ಲೈತಿ ಮೋದಿ ಕುಂತ ಕೇಳಕೋತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ನೀ ದೇವ
ವಾರಂತ ಯಾರು ಅರತಾರ ಹೇಳೋ, ವಾರಂತ ಯಾರು ಅರತಾರ ಹೇಳೋ, ಯಾರು ಅರತಾರ ಹೇಳೋ.
ಯಾರ ಅರಿತಾರ? ನೀನೇ ದೇವ ಯಾರ ಅರಿತಾರ ಹೇಳು, ಯಾರ ಅರಿತಾರ? ನೀನೇ ದೇವರಂತ
ಯಾರು ಅರಿತಾರೋ? ಹೌದುವಾ?
ಏ ದೇವರನ್ನೋ ಮಾತ ಬ್ಯಾರೆ, ಏ ದೇವರಿದ್ದಾರ
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡಿತೈತಿ, ಉಣತೈತಿ, ಹೆಂಗ ತಿರುಗತೈತಿ.
ಏನ ಉಣತೈತಿ?
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ದೇವರಿದ್ದಾರ ದೇವಿ
ಏನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡಿತೈತಿ, ಹೆಂಗ ಕುಣತೈತಿ, ಹೆಂಗ ತಿರುಗತೈತಿ.
ಏನ ಉಣತೈತಿ, ಹೆಂಗ ತಿರುಗ್ತೈತಿ?
ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರಿದ್ದರ
ಇರಬೇಕು ಅಲ್ಲ ಮೂಲ್ಯಾಗ ಮೂಲ್ಯಾಗ ಇರ್ಬೇಕ ಮೂಲ್ಯಾಗ
ನಿಮ್ಮ ಹರದಾಸರ
ಕೋಲ್ಯಾಗ. ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರ ಹೊರಗ್ಯಾಕ
ಬಂದೆ ಎಂತ ತುಟ್ಯಾಗ ತುಟ್ಯಾಗ ಬಂದು ತುಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯ
ಪಟ್ಯಾಗ. ಹಾಗೆ ಆಗ ಹಾಗೆ ಆಗ ಹಾಗೆ.
ಇದರ ಉತ್ತರ ಕೊಡುವುದು
ಹೆಂಗಾಗಿತ್ತು ಲಟ್ಯಾಗ ಲಟ್ಯಾಗ ಮಜಿಮಾನ ಲಟ್ಯಾಗ.
ಕೆಳಗೇಡಿ ತಿರಕ ಸೋಟ.
ಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ನನಗ ಕೂನ ಇಲ್ಲೋ ನಿನ್ನ ನನಗ.
ನಿಮ್ಮ ದೇವರ ನನಗ ಕೋನ ಇಲ್ಲ ನಿಮ್ಮ ದೇವರ.
ಹ್ಮ್ ಮೈಕ್ ನೆಟ್ಟಗ ಮಾಡಿಪ್ಪ ಅದನ್ನ.
ಆ ಹೇಳ್ರಿ.
ನಾವೇ ದುಡಿದು ನಾವೇ ಊಟ ಮಾಡುವುದು ನಿನ್ನ ದೇವರ ಪಾಲ ಏನೈತಿ?
ಖರೆ ಐತಲ್ಲ ತಂಗಿ.
ಇಲ್ಲಿ ಚತ್ಯಾನ ಹಾಡ್ಕಿ ಮಾಡಿದೀವಂದ್ರ ಸಂಜೆ ಮಾಡಿ ನಮ್ಮ ಪಗಾರ ಕೊಡ್ರಿ ಪಾತ ಮಾಲಕ್ ಕೇಳಕ ಮಾಲಕರಾಗ್ತೀವಿ.
ಹಾ
ಯಾಕ?
ಹೌದು ಹೌದು, ದುಡಿಗೆ ಆಗೈತ್ರಲ್ಲ,
ದುಡಿಕೆ ಆಗೈತಿ, ದುಡಿಕೆ ಆದಲ್ಲೇ ಪಗಾರ ಕೇಳತ್ತೀವ.
ಖರೆ ಐತಿ.
ನಾವು ದುಡಿದ ಬಳಕ ನಮಗ್ ಹೊಟ್ಟೆ ತುಂಬ ಅನ್ನ ಸಿಗ್ತಿತ್ತಂದ್ರ ನಿಮ್ಮ ದೇವರ ಪಾಲ ಏನೈತಿ ಇದ್ರಾಗ?
ಆಹಾ, ಏನೂ ಇಲ್ಲ, ಏನೂ ಇಲ್ಲ.
ಹಾ, ಯಥಾಭಕ್ತಿ ತಥಾ ದೇವ, ಹೆಂಗ ದುಡಿಕೆ ಹೆಂಗ ಪಗಾರ.
ಹ್ಞೂ, ಸೋಮಕೊಂಡಿರ್ಬೇಕಾಗಿತ್ತಲ್ಲ ಅಲ್ಲೇ.
ಮತ್ತ ನಾವ ದುಡಿದ ಬಳಕ ನಮ್ಮ ಮನ್ಯಾಗಿನ ಒಲಿ ಹೊತ್ತಿದ್ವು ಅಂದ್ರ ಅವ ಎಲ್ಲಿದಾನ ಪರಮಾತ್ಮ?
ಹಾ ಹಾ ಹಾ, ಬೇಕಲ್ಲ.
ಹಾ, ಏನ್ ನಾವು ದುಡ್ಡು ತಂದು ಹಾಕ್ಲತ್ತೇನ ಹೊಟ್ಟಿಗೆ?
ಇಲ್ಲ
ಇಲ್ಲ.
ಇಲ್ಲ,
ಕಾಯಕ ದೃಢದಿಂದ ದುಡಿದವನಿಗೆ ದುಡಿದಷ್ಟು ಕೂಲಿ, ದುಡಿಲಾರದ ಕಡಮೂರ್ಖನಿಗೆ ಬಿಡದಪ್ಪ ಯಮ ಝೋಲಿ.
ಹೌದು. ಹಾ, ದುಡಿಯಲಾರ ಕಡಿಮೆ ಬಿಡದೆ ಯಮನ. ಹೌದು ಹೌದಿವ.
ನಾನು ಅವ್ರಿಗೆ ಬಿಡಂಗಿಲ್ಲ, ಅದು ಬೇಕ ದುಡಿಬೇಕ.
ಏ ದುಡಿಬೇಕಾಗೈತಿ, ದುಡಿಬೇಕಲ್ಲ.
ಆ ದುಡಿಬೇಕಾಗೈತಿ. ಕೈ ಕೆಸರಾದರೆ ಬಾಯಿ ಮೊಸರು.
ಹೌದು
ಹಂಗ ಪರಮಾತ್ಮ ಎಲ್ಲರಿಗೂ ಎಲ್ಲ ಕೊಡ್ತಿದ ತಿಳ್ಕೊನಿ.
ಹೌದು ಹೌದಲ್ಲ.
ಎಷ್ಟೋ ಮಂದಿ ಪಾಪ ಎಷ್ಟೋ ಗಟಾರದಂಡ್ಯಪ್ಪ ಬೇಡ್ಕೊಂಡು ತಿನ್ಲಕತ್ಯಾವ.
ಹೇ, ಎಷ್ಟೋ ಮಂದಿ, ಬಹಳ ಮಂದಿ.
ಹಾ, ಮೈ ಮ್ಯಾಗ ನೆಟ್ಟ ಗುಡ್ಲಾಕ ಕರಿಬಿಲ್ಲ.
ಹೌದು ಹೌದು ಹೌದಲ್ಲ, ಹೌದು.
ಹಾ, ಮತ್ತ ಅಂತದ್ರೊಳಗ ದುಡ್ಕೊಂಡು ದುಡ್ಕೊಂಡು ತಿರ್ಲಾರ್ದತ್ತಕ್ಕ ನಿರ್ವಾಗಿಲ್ಲ.
ಹಾ, ಇಲ್ಲ.
ಅಲ್ಲಿ ಎಲ್ಲಿ ಹೋಗ್ಯಾನ ಪರಮಾತ್ಮ?
ಹಾ, ಬೇಕಲ್ಲ, ವಿಚಾರ ಬೇಕ, ಕೊಡ್ಬೇಕಲ್ಲ.
ಹಾ, ಕೊಡಬೇಕಾಗಿತ್ತಲ್ಲ, ಕೇಳಾರ್ದ ಕೊಡ್ಬೇಕಾಗಿತ್ತು ನೋಡ ನಾವು ಪರಮಾತ್ಮ ಎಲ್ಲಿದಾನ.
ಅವೇ ಕೊಡ್ತಾನ ತಂಗಿ.
ಕೊಡ್ಲಾಕ ಬರಂಗಿಲ್ಲ ತಮ್ಮ ಜರ, ಇವುದ ಲೆಕ್ಕನ್ಯಾಗ ಹೇಳ್ರಿ ಜರ.
ಹಿಡ್ದೇವಲ್ಲ.
ಅದಕ್ಕ ಕೊಡವನ ಹತ್ಯಾಕ ಮೊದಲು ಏನ್ರಿ ಬೇಕ?
ಹೋ ಹೋ, ಹಾ, ಬೇಕಲ್ಲ.
ಹಾ, ಬರೇ ಒಂದು ಶೋರೂಮ್ ಗಾಡಿ ಖರೀದಿ ಮಾಡ್ಲಕ್ ಹೋದಿವಂದ್ರ ಹಿಂದ ನಿಂದ ಆಸ್ತಿ ಎಟ್ಟೈತಿ ಅದನ್ನ ಕೇಳ್ತಾರ ಅವ್ರು ಮೊದಲು.
ಹೌದ್. ಹಾ, ಕೇಳ್ತಾರಲ್ಲ ಶೋರೂಮ್ದವ್ರು, ಹಂಗ ಇಲ್ಲ.
ಗಾಡಿ ಕೊಡ್ಬೇಕಾದ್ರು ಹಂಗ ಕೊಡಂಗಿಲ್ಲ. ಹಾ, ನೀವು ಏನು ಹುಟಾಸ್ ಮಾಡ್ತೀರಿ ತಿಂಗಳಿಗೆ ನೀವು ಪಗಾರ ಎಟ್ಟ?
ಹೌದ್ ಹೌದಾ?
ಭಾಳ ದೂರ ಬೇಡ, ನಾನ ಮಾಡಿ ಒಂದು ಕಾರ್ ಗಾಡಿ ತೊಗೊಂಡಾಗ ನನ್ನ ಕೇಳ್ಯಾರ ಅವ್ರು, ನೀರೇ ನೋಡ್ಲಾಕ ಹೆಣ್ಮಗಳದಿ ಹನ್ನೊಂದು ಲಾಖದ್ರಿ ಕಾರ್ ಗಾಡಿ ಖರೀದಿ ಮಾಡ್ಲಾಕ ಬಂದಿ, ಏನೈತಿ ನಿನ್ ಹುಟಾಸ್ ಅಂದ್ರ ಅವ್ರು.
ಏ ನಮ್ಮ ತಗೊಂಡವಲ್ಲ. ಹೌದು, ಅವಾಗ
ಸುಮ್ಮ ಯೂಟ್ಯೂಬ್ ಚಾನೆಲ್ದಾಗ ತೆಗೆದು ತೋರ್ಸನ್ಲಿ, ಏನ್ ಅಡ್ಡಿಲ್ಲ ಒಯ್ ಬೈ ಅಂದ್ರ ಅವ್ರು ನಮಗ.
ಹೌದು ಹೌದಲ್ಲ, ಹೌದ್
ಹಾ, ನಮಗೊಂದು ಕಾಯಕ ತೋರಿಸಿದೀವು ಗಾಡಿ ಕೊಟ್ರಪ್ಪ.
ಕೊಟ್ಟಾರ
ನಮ್ದು ಏನು ಒಂದು ಕಾಯಕ ತೋರ್ಸನ್ಲೆ ಕೊಟ್ಟಾರ.
ಕೊಟ್ಟಾರಲ್ಲ.
ಮತ್ ನಿನ್ನ ಪರಮಾತ್ಮ ಮತ್ತೊಬ್ಬರಿಗೆ ಕೊಡ್ಬೇಕಾದ್ರ ಕೊಡೋನ್ ಹತ್ಯಾಕ ಐತೇನ?
ಹಾ,
ತನಗ ಮೈ ಮ್ಯಾಲ ಹಾಕೋಲಕ್ಕ ಒಂದು ಬಟ್ ಅರಿಬಿಲ್ಲ, ಸರದ ಕೂತನಂದ್ರ ಏನ ಜಾಗ ಇಲ್ಲ, ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ಹುಲಿ ಚರ್ಮ ಸುತ್ತಕೊಂಡು ಕುಂಡ್ರು ಪರಮಾತ್ಮ.
ಇಲ್ಲ, ಜಾಗ ಇಲ್ಲ, ಇಲ್ಲಲ್ಲ. ಹೌದು ಹೌದು,
ತನ್ನ ಮೈ ಮೇಲೆ ಹಾಕೋಲಕ್ಕ ತನಗೊಂದು ಬಟ್ ಅರಿವಿಲ್ಲ, ಮತ್ತೊಬ್ಬರಿಗೆ ನೀವೇನ ಕೊಡ್ತೀರಿ ಗಂಡ ದೇವರು?
ಇಲ್ಲ. ಹಾ, ಅಲ್ಲೇನು ಕೊಡ್ತಾರ, ಕೊಟ್ಟಿಲ್ಲ, ಬರಲ್ಲ ಬರುದಿಲ್ಲ.
ಕೊಡ್ಲಾಕ ಬರಂಗಿಲ್ಲ. ಬೇಡುದಾಗದ ನಿಂದ ನೀಡೋದಾಗದ ನಂದ.
ಹಾ, ನಮಗೈತಲ್ಲ ನೀಡುದು.
ಬರೇ ಬೇಡುದಾಗದ ನಿಂದ, ನೀಡೋದಾಗದ ನಂದ.
ಖರೆ ಐತಲ್ಲ, ಖರೆ ಖರೆ ಖರೆ.
ಈಗ ನೋಡ್ರಿ ನೀವು, ಮನಿ ಮುಂದೆ ಒಬ್ಬ ಭಿಕ್ಷುಕ ಬಂದಿರ್ತಾನಿಪ್ಪ, ಕೈಯಾಗ ಒಂದು ಜೋಳಿಗೆ ಹಿಡ್ಕೊಂಡ ಯಾವಂತು ಅನ್ನ ನೀಡಿರ್ತಾನವ, ಯಪ್ಪ ನೀಡಿರ್ತಾನ.
ಹೆಂಗ್ರಿ? ಹಾ, ಬರ್ತಾರಲ್ಲ. ಹಾ, ಖರೆ ಐತಲ್ಲ. ಇಲ್ಲ,
ಯಪ್ಪ ಅಂದ್ರ ಗಪ್ಪ ಕುಂಡ್ರದಾಗ್ತತಿ, ಜೋಳಿಗೆ ತುಂಬಂಗಿಲ್ಲ.
ತುಂಬಾ ಇಲ್ಲ, ತುಂಬಾ ಆಗಿಲ್ಲ.
ಯಾವ ಅಂದ್ರ ನೋಡು ಹೊಟ್ಟೆ ತುಂಬ ಅನ್ನ ಸಿಗುದು.
ಹೌದು ಹೌದಲ್ಲ ತಂಗಿ.
ಹಂಗ ಬೇಡುದಾಗದ ನಿಂದ, ನೀಡುದಾಗದ ನಂದ.
ಹಾ, ಖರೆ ಐತಿ.
ಅದಕ್ಕೆ ಶಾನೆ ಬಾಳದಾರಿ ಅವರು ಬಿ ಹೇಳತ್ಯಾರ.
ಹೌದವ. ಹಾ, ಹೇಳ್ತಾನ್ರಲ್ಲ.
ಯಾಕಂದ್ರ ಅಲ್ಲಾನು ನೀನ, ಪರಮಾತ್ಮನು ನೀನ.
ಹಾ, ಹೌದು ಹೌದಲ್ಲ.
ಇದ್ರೊಳಗ ಜರ ಸಂಶಯ ಬರ್ತದ್ರಿಪ್ಪ.
ಹೆಂಗ್ರಿ ತಂಗಿ?
ಅಲ್ಲನು ಅವನ, ಪರಮಾತ್ಮನು ಅವನ.
ಹಾ
ಏಕಲ್ಲನಿಂದ ಲೋಕ ಆಗ್ಯದ.
ಹಾ ಹಾ ಇಲ್ಲಿಗೆ ಬರ್ತದ.
ಇಲ್ಲಿ ಬಂದಾರೆ ಸುದ್ದಿ.
ಆ ಬಂದಾರ ಬಂದಾರ.
ಅಲ್ಲಾನು ನಾನಾದನಿ, ಪರಮಾತ್ಮನು ನಾನಾದನಿ ಅಂತ ಹೇಳ್ದಿ.
ಹಾ ಹೇಳನ್ರಲ್ಲ.
ಮಾ ಅಲ್ಲಾನು ನೀನ ಇದ್ದಿ, ಪರಮಾತ್ಮನು ನೀನ ಇದ್ದಿ ಅಂದ್ರೆ ನಿಮ್ಮ ಇಬ್ಬರು ಒಳಗೆ ಜರ ಪೂಜೆ ಫರಕ್ ಆಗ್ಯಾವ ಯಾಕ, ಏನ್ ಕಾರಣಕ್ಕ?
ಹಾ ಹೆಂಗ ಪರ್ಕಾಗ್ಯಾವ ಪೂಜಿ?
ಹಾ, ಅಲ್ಲನ ಪೂಜೆ ಮಾಡ್ಬೇಕಾದ್ರ ಅವನ ಪೂಜೆ ಬೇರೆ ರೀ.
ಪೂಜೆ ಹೆಂಗ್ ಪರ್ಕದು? ಹೆಂಗ್ರಿ?
ಅವನ ಮೈ ಮ್ಯಾಗ ಒಂದು ಗಲೀಪ್ ಹಾಕಬೇಕ, ಊದಿ ಹಾಕಬೇಕ, ಗಂಟಿ ಬಡಿ ಹಂಗಿಲ್ಲ, ನವಲಿಗೆರೆ ಪುಚ್ಚ ತಗೊಂಡ ಮೈ ಮ್ಯಾಗ ಇಳಿಸಿ ಒಳಗ್ ಕರ್ಕೋತಾರ.
ಹೌದ್. ಹೌದಲ್ಲ. ಹೌದ್.
ಇದು ಅಲ್ಲನ ಪೂಜೆ.
ಹೌದ್ ಹೌದಲ್ಲ.
ಅದೇ ಪರಮಾತ್ಮನ ಪೂಜೆ ಮೂರ್ ಎಳೆ ಬಿಲೋ ಪತ್ರಿ ಬೇಕ, ಹಣಿ ಮ್ಯಾಲ ಮೂರ್ ಬಟ್ಟಿ ಬತ್ತಿ ಬೇಕ್, ಉದ್ದ ನ್ಯಾಮ ಬೇಕ, ಮತ್ ಮೇಲಾಗಿ ಗಂಟಿ ಬೇಕು ಒಳಗ್ ಹೋಗ್ಬೇಕಾದ್ರ.
ಹೆಂಗ? ಬೇಕಲ್ಲ. ಬೇಕಲ್ಲ. ನಾಮ್ ಬೇಕಲ್ಲ. ಹಾ ಹಾ ಬಡದಾಗ ಹೋಗುದು.
ಹಾ, ಈ ಅಲ್ಲಾಗ ಯಾಕೆ ಗಂಟಿಲ್ಲ, ಪರಮಾತ್ಮ ಯಾಕೆ ಗಂಟಿ ಐತಿ?
ಹೌದ್.
ಎರಡು ದೇವ್ರು ಒಂದದಾವಲ್ಲ ಇವು, ಗಂಡ ದೇವ್ರು ಎಲ್ಲ ಒಂದಲ್ಲ.
ಎರಡು ದೇವ್ರು ಒಂದಲ್ಲ. ಹೌದ್ ಹೌದಲ್ಲ.
ಏ ಕಲ್ಲ ನೋಡು, ದೇವ್ರ ಇರೋ ಒಬ್ಬನ ನಾಮ ಹಲವು ಬಂದಾವಂದ್ರಿ.
ಹೌದ್ ಹೌದ್. ಹೌದಲ್ಲ.
ಏನ ದೇವರಲ್ಲಿ ಬರಕಾಗೈತೋ ಏನ ಭಕ್ತರ ಭಕ್ತಿ ಪರ್ಕಾಗ್ಯಾವೋ?
ಹಾ
ಇವನ ಗುಡಿ ಒಳಗ್ ಹೋಗ್ಬೇಕಾದ್ರ ಗಂಟಿ ಇಲ್ಲ, ಈ ಪರಮಾತ್ಮನ ಗುಡಿ ಒಳಗ್ ಹೋಗ್ಬೇಕಾದ್ರ ಗಂಟಿ ಬೇಕ, ಮೂರ್ ಬಟ್ಟಿ ಬತ್ತಿ ಬೇಕ, ಹಣಿ ಮ್ಯಾಲ ಕೆಂಪು ಕುಂಕುಮ ಬೇಕ.
ಇಲ್ಲಲ್ಲ. ಬೇಕಲ್ಲ. ಬೇಕಲ್ಲ. ಬೇಕ ತಂಗಿ.
ಅಲ್ಲಾಗಿಲ್ಲ, ಬರೇ ಊದ ಅಟ ಸಕ್ರಿ ಬಾನ, ಮ್ಯಾಗ ಒಂದು ಗಲಿಪ ನವಲಗಿರಿ ಪೂಚ.
ಇಲ್ಲ ಇಲ್ಲ. ಹೌದ್. ಹಾ. ಏ ಎಷ್ಟು ಬೇಕ?
ನಿನ್ನ ಪೂಜೆ ಯಾಕೆ ಹಿಂಗ, ಇವನ ಪೂಜೆ ಯಾಕೆ ಹಿಂಗ?
ಹಾ ಬರೋಬರಿಲ್ಲ.
ಶಾನ್ ಯಾಕಂದ್ರ ದೊಡ್ಡ ಕಲಾವಿದ್ರ ಅಂತ ಕೇಳತ್ತೀವಿ ನಿಮ್ಮನ್ನ.
ಏ ಬರೋಬರಿ.
ಏ ಕಲಾನಿಂದ ಲೋಕ ಅಂದೆಲ್ಲ, ಅಲ್ಲ ಒಬ್ಬನ ಇದ್ದಂದ್ರೆ ಒಂದೇ ತರ ಪೂಜೆ ಆಗ್ಬೇಕಾಗಿತ್ತ, ಪರ್ಕಾಗಿತ್ತ ಪೂಜೆಗಳು.
ಹೌದಲ್ಲ. ಒಂದ. ಹೌದು ಹೌದು ಫರಕ್ ಆದಲ್ಲ.
ಅವ ಏನ್ ಕಾರಣಕ್ಕಾಗ್ತಾವು, ಎಲ್ಲಿ ಹಿಡ್ಕೊಂಡು ಬಂದಾವು?
ಹೌದು. ಬಂದವ್ ಹರಿ ತಂಗಿ.
ದೇವರನ್ನು ಸ್ವಾರಸ್ಯ.